ಇತ್ತ ಕಡೆಯಿಂದ ಏನು ಮಾಡೋದು ಅಂತ ಗೊತ್ತಿಲ್ಲ. ಇನ್ನು ಮುಂದಿನ ಹಸ್ತಿನಾವತಿಯ ರಾಜ್ಯಭಾರವನ್ನು ಮಾಡುವವರು ಯಾರು ಅಂತ ಕೇಳುವಾಗಲೇ ಕುಂತಿ ಮದುವೆಯಾಗಿರ್ತಾಳೆ ಪಾಂಡುವನ್ನ. ಅವಳಿಗೆ ಒಂದು ವರ ಇರ್ತದೆ, ದೂರ್ವಾಸರಿಂದ ಬಂದಂತಹ ವರ. ಯಾಕಂತ ಹೇಳಿದರೆ ದೂರ್ವಾಸರು ಒಮ್ಮೆ ಕುಂತಿ ಭೋಜನ ಆಸ್ಥಾನಕ್ಕೆ ಬರ್ತಾರೆ. ಬರುವಾಗ ಕುಂತಿ ಭೋಜ ರಾಜ್ಯಾವಸರದಲ್ಲಿ ಇರುವಂತಹ ಸಂದರ್ಭದಲ್ಲಿ ದೂರ್ವಾಸರನ್ನು ಆತಿಥ್ಯಕ್ಕೆ ಕರೀಲಿಕ್ಕಾಗಲಿಲ್ಲ. ಈ ಸಂದರ್ಭದಲ್ಲಿ ಹೋಗಿ ತನ್ನ ಮಗಳಾದಂಥ ಕುಂತಿಯನ್ನು ಹೋಗಿ ದೂರ್ವಾಸರ ಎಲ್ಲ ಸೇವೆಯನ್ನು ಮಾಡಲು ತಿಳಿಸುವಾಗ ಕುಂತಿ ಹೋಗಿ ದೂರ್ವಾಸರನ್ನು ಅಷ್ಟು ಒಳ್ಳೆ ರೀತಿಯಲ್ಲಿ ಸೇವೆ ಮಾಡುವಂಥ ಸಂದರ್ಭ ದೂರ್ವಾಸರು ಅವಳಿಗೊಂದು ಮಂತ್ರೋಪದೇಶವನ್ನು ಮಾಡ್ತಾರೆ. 5 ಮಂತ್ರಗಳು. ಅದು ಯಾವುದು ಮಂತ್ರ ಅಂತ ಹೇಳಿದರೆ, ಒಂದು ಸೂರ್ಯ ಮಂತ್ರ, ಒಂದು ಯಮ ಮಂತ್ರ, ಒಂದು ಇಂದ್ರ ಮಂತ್ರ, ಒಂದು ವಾಯು ಮಂತ್ರ, ಮತ್ತೊಂದು ಅಶ್ವಿನಿ ದೇವತೆಗಳ ಮಂತ್ರ ಅಂತ 5 ಮಂತ್ರಗಳನ್ನು. ಆದರೆ ಕುಂತಿ ಯಾವಾಗ ದುರ್ವಾಸರಿಂದ ಮಂತ್ರೋಪದೇಶವಾಯಿತೋ ಅದನ್ನು ಪರೀಕ್ಷೆ ಮಾಡಲು ಸುಗವಾಗಿ ಅವಳು ಗಂಗಾ ತಟಕ್ಕೆ ಬರ್ತಾಳೆ. ದುರ್ವಾಸರು 5 ಮಂತ್ರಗಳನ್ನು ಉಪದೇಶ ಮಾಡಿದ್ದಾರೆ, ಅದು ಸರಿಯಾಗಿದೆಯೋ ಇಲ್ಲವೋ ಎಂದು ಸಂಶಯ. ಅಂದರೆ ಪ್ರತಿಯೊಂದು ಹೆಂಗಸರಿಗೊಂದು ಸಂಶಯ ಇರ್ತದೆ. ದುರ್ವಾಸರು ಕೊಟ್ಟು ಹೋಗಿದ್ದಾರೆ, ಅದರ ಫಲ ಆಗ್ತದೋ ಇಲ್ವೋ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಯಾವಾಗ ಮೊದಲ ಮಂತ್ರವಾಗಿ ಸೂರ್ಯ ಮಂತ್ರವನ್ನು ಅವರು ಉಪದೇಶ ಮಾಡಿದ್ದಾರೋ ಆ ಸೂರ್ಯ ಮಂತ್ರದ ಉಪದೇಶ ಮಾಡುವ ಸಂದರ್ಭದಲ್ಲಿ ಸೂರ್ಯದೇವನೇ ಪ್ರತ್ಯಕ್ಷನಾಗಿ ಕುಂತಿಯೊಡನೆ ಸಂಯೋಗವಾಗಿ ಕನ್ಯೆ ಇರುವಾಗಲೇ ಅವಳಿಗೊಂದು ಮಗು ಹುಟ್ಟುತ್ತದೆ, ಅದೇ ಕರ್ಣ. ತದನಂತರದಲ್ಲಿ ಆ ಕನ್ಯತ್ವ ನಾಶ ಆಗುವುದಿಲ್ಲ ಅವಳಿಗೆ, ಪಾಂಡು ಚಕ್ರವರ್ತಿ ಜೊತೆಗೆ ವಿವಾಹವಾಗ್ತದೆ. ಯಾವಾಗ ಒಂದು ಋಷಿ ಶಾಪದಿಂದ ಪಾಂಡುವಿಗೆ ಮಕ್ಕಳೇ ಆಗುವುದಿಲ್ಲ ಅಥವಾ ಮಕ್ಕಳ ಒಟ್ಟಿಗೆ ಸಂಯೋಗ ಆಗುವಾಗ ನೀನು ಮರಣವನ್ನು ಹೊಂದಿತ್ತಿ ಹೇಳುವಂತಹ ದೃಷ್ಟಿ ಇರ್ತದೋ, ಕುಂತಿ ಹೋಗಿ ಪಾಂಡು ಚಕ್ರವರ್ತಿಯಲ್ಲೇ ವಿನಮ್ರವಾಗಿ ವಿನಂತಿ ಮಾಡ್ತಾಳೆ, ನನಗೆ ಹೀಗೆ ದುರ್ವಾಸರಿಂದ 5 ಮಂತ್ರಗಳ ಉಪದೇಶವಾಗಿದೆ, ಹಾಗಾಗಿ ನಾನು ಆ ಮಂತ್ರೋಪದೇಶದಿಂದ ಮಕ್ಕಳನ್ನು ಪಡೀಬಹುದು ಅಂತ ಹೇಳುವ ದೃಷ್ಟಿಯಲ್ಲಿ ಒಂದು ಮಂತ್ರವನ್ನು ಮೊದಲಾಗಿಯೇ ಕನ್ಯೆ ಇರುವಾಗಲೇ ಅವಳು ಅದನ್ನು ಪ್ರಯೋಗ ಮಾಡಿದ್ದಾಳೆ. ತದನಂತರದಲ್ಲಿ ಬಂದಂತಹದೇ ಯಮಮಂತ್ರ. ಆ ಯಮಮಂತ್ರದಿಂದ ಧರ್ಮರಾಯ, ವಾಯುಮಂತ್ರ, ವಾಯುಮಂತ್ರದಿಂದ ಭೀಮಸೇನ, ಇಂದ್ರಮಂತ್ರ, ಇಂದ್ರಮಂತ್ರದಿಂದ ಅರ್ಜುನ. ಇಲ್ಲಿ ಮಾದ್ರಿಗೆ ಮಕ್ಕಳು ಬೇಕಲ್ಲ ಎನ್ನುವಂತಹ ಸಂದರ್ಭದಲ್ಲಿ ಅವಳಿಗೆ ಮಕ್ಕಳಿಲ್ಲ ಅಂತ ಆಗುದು ಬೇಡ ಅಂತ ಹೇಳಿ ಅಶ್ವಿನಿ ದೇವತೆಗಳ ಮಂತ್ರಗಳನ್ನು ಮಾದ್ರಿಗೆ ಕುಂತಿ ಉಪದೇಶ ಮಾಡಿ ಅಶ್ವಿನಿ ದೇವತೆಗಳಿಂದ ಪಡೆದಂಥ ಮಕ್ಕಳೇ ನಕುಲ ಮತ್ತು ಸಹದೇವರು. ಇತ್ತ ಕಡೆಯಿಂದ ಯಾವಾಗ ಕುಂತಿಗೆ ಮಕ್ಕಳಾಯಿತೋ, ಧೃತರಾಷ್ಟ್ರ ದೊಡ್ಡವ, ಹಿರಿಯವ, ಗಾಂಧಾರಿಗೆ ಮತ್ಸರವಾಗ್ತದೆ. ಹೇಗಾದರೂ ಮಾಡಿ ನನಗೂ ಒಂದು ಮಕ್ಕಳು ಆಗಬೇಕು ಅಂತ ದೃಷ್ಟಿಯಲ್ಲಿ ಧೃತರಾಷ್ಟ್ರನ ಸಂಯೋಗವಾಗಿ ಆ ಏನು ಮಾಡಿದರೂ ಕೂಡ 11-12 ತಿಂಗಳು ಆದರೂ ಕೂಡ ಗರ್ಭಸ್ಥವಾಗಿ ಮಕ್ಕಳು ಹೆರುವುದಿಲ್ಲ.
ಈ ಸಂದರ್ಭದಲ್ಲಿ ಹೊಟ್ಟೆ ಕಿಚ್ಚಿನಿಂದ ತನ್ನ ಹೊಟ್ಟೆಯನ್ನು ಹಿಚುಕಿಕೊಳ್ಳುವ ಸಂದರ್ಭದಲ್ಲಿ ಯಾವಾಗ ಅಂಡಾಣು ಪಿಂಡಾಣು ಒಟ್ಟಾಗಿ ಆ ಗಾಂಧಾರಿಯ ಗರ್ಭದಲ್ಲಿ ಸೇರಿತ್ತೋ ಅದು ಗರ್ಭಸ್ರಾವವಾಗಿ ಹೊರಗೆ ಬರ್ತದಂತೆ. ಇದೇ ಸಂದರ್ಭದಲ್ಲಿ ವೇದವ್ಯಾಸರು ಬಂದು ಆ ಅಷ್ಟೂ ಆ ಪಿಂಡಾಣುವಿನನ್ನು ಒಂದೊಂದು ಮಡಿಕೆಯಲ್ಲಿ ಹಾಕಿಟ್ಟು 101 ಮಡಿಕೆಯಲ್ಲಿ ಆ ಪಿಂಡಾಣು ಬೆಳೆಯುವ ಹಾಗೆ ವ್ಯವಸ್ಥೆ ಮಾಡ್ತಾರೆ. ಅದರಲ್ಲಿ ಹುಟ್ಟಿದವರೇ 101 ಜನ ಕೌರವರು. 100 ಜನ ಕೌರವ ಸೇನೆ, ಒಬ್ಬಳು ದುಶ್ಶಲೆ ಎನ್ನತಕ್ಕಂಥ ಹುಡುಗಿ. ಇತ್ತ ಕಡೆಯಿಂದ 5 ಜನ ಇಲ್ಲಿ ಹುಟ್ಟಿದ್ದಾರೆ ಪಾಂಡು ಚಕ್ರವರ್ತಿಗೆ. ಮಕ್ಕಳೇ ಇಲ್ಲದಂತಹ ಹಸ್ತಿನಾವತಿಯಲ್ಲಿ ಈಗ ನೂರಾರು ಮಕ್ಕಳು, 101 ಕೌರವ ಸೇನೆ, 5 ಜನ ಪಂಚಪಾಂಡವರು, ದುಶ್ಶಲೆ ಸೇರಿ 1, 101 ಮತ್ತೆ 5, 106 ಮಕ್ಕಳು ಹಸ್ತಿನಾವತಿಯ ರಾಜ್ಯಭಾರಕ್ಕೆ ಬಂದು ನಿಂತಿರ್ತಾರೆ. ಇಂಥ ಸಂದರ್ಭದಲ್ಲಿಯೂ ಕೂಡ ಭೀಷ್ಮ ಅಷ್ಟು ಒಳ್ಳೆ ರೀತಿಯಲ್ಲಿ ಆ ಹಸ್ತಿನಾವತಿಯ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಯಾವಾಗ ಇತ್ತ ಕಡೆಯಿಂದ ಮಾದ್ರಿ ಒಂದು ದಿನ ವಿಹಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪಾಂಡು ಚಕ್ರವರ್ತಿ ಆ ಕಾಡಿನ ಮಧ್ಯದಲ್ಲಿ ಮಾದ್ರಿಯನ್ನು ನೋಡಿ ಮನಸೋತು ಅವಳೊಡನೆ ಸಂಯೋಗವಾಗಲಿಕ್ಕೆ ಹೋಗ್ತಾನೆ. ಹೋಗುವಂತಹ ಸಂದರ್ಭದಲ್ಲಿ ಆ ಋಷಿ ಶಾಪದಿಂದಾಗಿ ಪಾಂಡು ಚಕ್ರವರ್ತಿ ಅಸುನಿಗ್ತಾನೆ. ಏನು ಮಾಡುವುದು? ಚಿಕ್ಕ ಮಕ್ಕಳು ಬೇರೆ, ಕುಂತಿ 5 ಜನ ಮಕ್ಕಳು ಹಿಡ್ಕೊಂಡು ಏನು ಮಾಡುವುದು? ಯಾವಾಗ ಪಾಂಡು ಚಕ್ರವರ್ತಿ ಅಸುನಿಗ್ತಾನೋ ಸತಿಸಗ ಪದ್ಧತಿಯಿಂದಾಗಿ ಮಾದ್ರಿ ಏನು ಮಾಡ್ತಾಳೆ, ತನ್ನನ್ನು ತಾನು ಆ ಪತಿಯ ಚಿತೆಯ ಜೊತೆಗೆ ತನ್ನನ್ನು ದಹಿಸಿಕೊಳ್ತಾಳೆ. ಹಾಗಾಗಿ 5 ಜನ ಪಾಂಡವರಾಗಿ ಅವರು ಅಲ್ಲಿ ಬರ್ತಾರೆ. ಹಾಗೆ ಕುಂತಿ ಭೀಷ್ಮರ ಮಾತಿನಂತೆ ಆ ಕಾಡನ್ನು ಬಿಟ್ಟು ಅವಳು ನೇರವಾಗಿ ಹಸ್ತಿನಾವತಿಗೆ ಬರುವಂತಹ ಸಂದರ್ಭ. ಎಲ್ಲ ಅವರು ಪ್ರೌಢಾವಸ್ಥೆಗೆ ಬಂದಿರ್ತಾರೆ. ಯಾರು? ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ. ಇತ್ತ ಕಡೆಯಿಂದ ಧರ್ಮರಾಯ ಹುಟ್ಟಿದ ನಂತರದಲ್ಲಿ ದುರ್ಯೋಧನನ ಅಲ್ಲಿ ಜನ್ಮ ಆದದ್ದರಿಂದ ಈ ಹಸ್ತಿನಾವತಿಯ ಉತ್ತರಾಧಿಕಾರಿತ್ವ ಯಾರಿಗೆ ಬರ್ತದೆ ಹೇಳಿದರೆ ಧರ್ಮರಾಯನಿಗೆ ಬರ್ತದೆ. ಅಂದರೆ ಇದರಲ್ಲಿ ಹಿರಿಯವ. ಆದರೆ ಈ ಗಾಂಧಾರಿಗೆ ಸಹಿಸುವುದಿಲ್ಲ, ಅವಳು ಮತ್ಸರಿ. ಅಷ್ಟು ಮಾತ್ರವಲ್ಲದೆ ದುರ್ಬುದ್ಧಿಯಿಂದ ದುರ್ಯೋಧನನ ತಲೆಯನ್ನು ಎಲ್ಲ ಅವಳು ಕೊರೆದು ಹಾಳು ಮಾಡಿಟ್ಟಿರ್ತಾಳೆ. ಇತ್ತ ಕಡೆಯಿಂದ ಗಾಂಧಾರಿ ಮದುವೆಯಾಗಿ ಬರುವಾಗ ಗಾಂಧಾರಿಯ ಜೊತೆಗೆ ಅವಳ 100 ಜನ ತಮ್ಮಂದಿರು, ಅಣ್ಣ ತಮ್ಮಂದಿರು ಒಟ್ಟಿಗೆ ಬಂದಿರ್ತಾರೆ. ಯಾಕಂದರೆ ಅದು ಆ ಬಡತನದ ರಾಜ್ಯ, ಅದು ಎಲ್ಲ ಬಂದಿರ್ತಾರೆ. ಅದರಲ್ಲಿ ಶಕುನಿ ಅನ್ನತಕ್ಕಂಥವನು ಅತ್ಯಂತ ಮೇಧಾವಿ. ಯಾವಾಗ ದುರ್ಯೋಧನ ಪ್ರೌಢಾವಸ್ಥೆಗೆ ಬರ್ತಾನೋ, ಈ 100 ಜನರಕ್ಕೆ ಯಾಕೆ ನಾವು ಅನ್ನ ಹಾಕಬೇಕು ಧರ್ಮಕ್ಕೆ, ನಾವು ಯಾರಿಗಾದ್ರು ಒಬ್ಬರನ್ನು ಸಾಕುವ ಅಂತ ಹೇಳುವ ದೃಷ್ಟಿಯಲ್ಲಿ ಈ 100 ಜನರನ್ನು ಕಾರಾಗೃಹದಲ್ಲಿ ಹಾಕಿರ್ತಾನೆ. ಯಾವಾಗ ಕಾರಾಗೃಹಕ್ಕೆ ಗಾಂಧಾರಿಯ ತಮ್ಮಂದಿರು ಹೋಗ್ತಾರೋ, ಅವರಿಗೆ ಬೇಸರ ಆಗ್ತದೆ, ಏನು ಮಾಡುವುದು, ನಮ್ಮಲ್ಲಿ ಅತ್ಯಂತ ಬುದ್ಧಿವಂತ ಯಾರು? ಶಕುನಿ. ಒಂದು ದಿನಕ್ಕೆ ಒಬ್ಬರಿಗೆ ಮಾತ್ರ ಊಟ ಕೊಡೋದಂತೆ. ಈ ರೀತಿಯ ಸಂದರ್ಭದಲ್ಲಿ ಕಾರಾಗೃಹದಲ್ಲಿ ಎಲ್ಲ ಅವರ ಮಕ್ಕಳು ಸೇರಿ, ಗಾಂಧಾರಿಯ ತಮ್ಮಂದಿರು ಸೇರಿ ಚಿಂತನೆ ಮಾಡ್ತಾರೆ. ಶಕುನಿ ಮಹಾಬುದ್ಧಿವಂತ, ಅವನಿಂದ ಎಲ್ಲ ಕೆಲಸ ಆಗ್ತದೆ ಅಂತ ಹೇಳಿ ಶಕುನಿಗೆ ಮಾತ್ರ ಅನ್ನವನ್ನು ಕೊಟ್ಟು 99 ಜನ ಅಸುನೀಗ್ತಾರೆ. ಮತ್ತೆ ಉಳಿದವನೇ ಶಕುನಿ, ಅವ ದುರ್ಯೋಧನನ ಮಾವ. ಇಂತಹ ದೃಷ್ಟಿಯಲ್ಲಿ ಆ ಇಡೀ ಹಸ್ತಿನಾವತಿಯ ರಾಜ್ಯಭಾರ ಮುಂದೆ ಮುಂದೆ ಬರುವಾಗಲೇ ದಾಯಾದಿ ಮತ್ಸರಗಳು ಆರಂಭವಾಗ್ತವೆ. ಈ ದಾಯಾದಿ ಮತ್ಸರ ಯಾವಾಗ ಆರಂಭ ಆಯಿತೋ ಅಲ್ಲಿಂದ ಮತ್ತೆ ನೋಡಿ ಇಡೀ ಕುರುವಂಶದಲ್ಲಿ ಒಬ್ರಿಗೊಬ್ರಿಗೆ ಗಲಾಟೆ, ಕಲಹಗಳು, ಯುದ್ಧಗಳು, ವಿಷ ಹಾಕುವುದು, ಅವರನ್ನು ಅರಣ್ಯಕ್ಕೆ ಕಳಿಸುವುದು, ಅಷ್ಟು ಮಾತ್ರವಲ್ಲದೆ ಆ ಅರಮನೆ, ಅರಗಿನ ಅರಮನೆಯಲ್ಲಿ ಸುಡುವಂತಹದ್ದು, ಎಲ್ಲ ವ್ಯವಸ್ಥೆಗಳಿಗೆ ಕಾರಣನಾದವ ಶಕುನಿ. ಆದರೆ ಅವನ ಮತ್ತಿನ ಬುದ್ಧಿ ಬೇರೆ ಇರ್ತದೆ. ಆದರೆ ದುರ್ಯೋಧನನನ್ನು ಸಂಪೂರ್ಣ ವಶಪಡಿಸಿಕೊಂಡು ದುರ್ಯೋಧನನ ತಲೆ ಹಾಳಾಗುವಂತೆ ಎಲ್ಲ ಒಳ್ಳೆ ಬೇಡಾದ ವಿಚಾರಗಳನ್ನೆಲ್ಲ ಹೇಳಿ ಇಷ್ಟೆಲ್ಲ ಕೆಲಸ ಮಾಡಿದವ ಶಕುನಿ. ಹಾಗಾಗಿ ಈ ಶಕುನಿ ಮತ್ತು ದುರ್ಯೋಧನ, ಆ ಕಡೆಯಿಂದ ದುರ್ಯೋಧನ ತಮ್ಮನಾಗಿರತಕ್ಕಂಥ ದುಶಾಸನ, ಇತ್ತ ಕಡೆಯಿಂದ ಕುಂತಿಯ ಮಗನಾಗಿಯೇ ಹುಟ್ಟಿದಂತಹ ಕರ್ಣನನ್ನ ದುರ್ಯೋಧನ ತನ್ನ ಕಡೆಗೆ ಎಳೆದುಕೊಂಡು ತರ್ತಾನೆ. ಆ ಕಥೆಗಳು ತುಂಬ ಇದ್ದಾವೆ, ಆದರೂ ಕೂಡ ಕರ್ಣ ಪರಾಕ್ರಮಿ ಅಂತ ದುರ್ಯೋಧನನಿಗೆ ಗೊತ್ತಾಗ್ತದೆ. ತನ್ನ ಮುಂದೆ ಇನ್ನೂ ಯುದ್ಧ ಮಾಡಲಿಕ್ಕೆ ಯಾರು ನನಗೆ ಸಹಾಯಕರಾಗಿ ಬರ್ತಾರಂತ ಹೇಳಿದರೆ ಅತ್ಯಂತ ಪರಾಕ್ರಮಿಯಾಗಿರತಕ್ಕಂತಹ ಸೂರ್ಯಪುತ್ರನಾದಂತಹ ಕರ್ಣ ಎನ್ನುವಂಥ ಮಾತು ದುರ್ಯೋಧನಿಗೆ ಗೊತ್ತಾಗ್ತದೆ. ಗೊತ್ತಾಗುವಾಗಲೇ ಅವನಿಗೆ ಅಂಗರಾಜ್ಯವನ್ನು ಕೊಟ್ಟು ಆ ಅಂಗರಾಜ್ಯಕ್ಕೆ ರಾಜ್ಯಾಭಿಷೇಕವನ್ನು ಕರ್ಣನಿಂದ ಮಾಡಿಸ್ತಾನೆ. ಕರ್ಣ ಅಲ್ಲಿಯ ರಾಜನಾಗ್ತಾನೆ. ಆದರೆ ಅದನ್ನು ನಿಜವಾಗಿ ಗೆದ್ದು ತಂದವ ಭೀಮ ಆ ರಾಜ್ಯವನ್ನು. ಈ ದುರ್ಯೋಧನನ ಕುಬುದ್ಧಿಯಿಂದಾಗಿ ಅವೇನು ಮಾಡ್ತಾನೆ ಅಂತ ಹೇಳಿದ್ರೆ, ಇಡೀ ಹಸ್ತಿನಾವತಿ ನನ್ನದೇ ಹೇಳುವಂತಹ ದೃಷ್ಟಿಯಲ್ಲಿ ಇವರನ್ನೆಲ್ಲ ಯಾವಾಗ ಕಾಡಿಗೆ ಕಳಿಸ್ತಾನೋ, ಕಾಡಿಗೆ ಕಳಿಸಿದ ನಂತರ ಅಲ್ಲಿ ಅವರನ್ನು ಕೊಲ್ಲಲೇಬೇಕು ಎನ್ನುವಂಥ ನಿರ್ಧಾರವನ್ನು ಮಾಡಿ ಅರಗಿನ ಮನೆಯನ್ನು ಮಾಡಿ ಆ ಅರಮನೆಯಲ್ಲಿ ಈ ಪಂಚಪಾಂಡವರನ್ನು ಸುಡುವ ಕಾರ್ಯಕ್ರಮ ಮಾಡೋ ಮೊದಲೇ ವಿಧುರನಿಗೆ ಗೊತ್ತಾಗಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿ ಅವರನ್ನು ರಕ್ಷಣೆ ಮಾಡ್ತಾನೆ. ಹೀಗೆ ಇವರು ಕಾಡಿನಲ್ಲಿ ಅಲೆದು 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 ಅವರು ಭಿಕ್ಷಾಟನೆ ಮಾಡುವಂತಹ ಸಂದರ್ಭ. ಕುಂತಿ ಇದ್ದಾಳೆ, ಜೊತೆಗೆ 5 ಜನ ಪಾಂಡವರು ಇದ್ದಾರೆ. ಹೀಗೆ ಮತ್ತೆ ಹೋಗುವಾಗಲೇ ಅಲ್ಲಿ ದ್ರುಪದನ ಮನೆಯಲ್ಲಿ ದ್ರೌಪದಿಯ ಸ್ವಯಂವರ ಎನ್ನುವಂತಕ್ಕಂಥ ವಿಚಾರ ಬರ್ತದೆ. ಆಗ ಈ 5 ಜನರು ಹೋಗಿ ಆ ದ್ರುಪದನ ಯಾವ ಸ್ವಯಂವರ ಇದೆ, ಆ ತನ್ನ ಮಗಳಾಗಿರ್ತಕ್ಕಂತಹ ದ್ರೌಪದಿಯ ಸ್ವಯಂವರದಲ್ಲಿ ಇವರು ಪಂಚಪಾಂಡವರು ಭಾಗಿಯಾಗಿ ಕೃಷ್ಣನ ನೇತೃತ್ವದಲ್ಲಿ ಆ ಒಂದು ಸ್ವಯಂವರದಲ್ಲಿ ಭಾಗಿಯಾಗಿ ದ್ರೌಪದಿಯನ್ನು ವಿವಾಹವಾಗಿ ಮತ್ತೆ ಅವರು ಮತ್ತೆ ಹಸ್ತಿನಾವತಿಗೆ ಬರ್ತಾರೆ. ಈ ಮಧ್ಯದಲ್ಲಿ ಭೀಮನಿಗೆ ಒಂದು ಮದುವೆ ಆಗ್ತದೆ, ಒಂದು ಮಗುವೂ ಆಗ್ತದೆ ಕಾಡಿನಲ್ಲಿ. ಅದರ ಬಗ್ಗೆ ವಿಚಾರ ತುಂಬ ಇದೆ. ಆ ರೀತಿಯಲ್ಲಿ ಹಿಡಿಂಬ ಎನ್ನತಕ್ಕಂಥವಳಿಂದ ಮದುವೆಯಾಗಿ ಅವನಿಂದ ಹುಟ್ಟಿದವನೇ ಘಟೋತ್ಕಚ. ಘಟೋತ್ಕಚ ಹುಟ್ಟುತ್ತಾನೆ. ಹಾಗೆ ಅದು ಮುಂದೆ ಮುಂದೆ ಬಂದು ಯಾವಾಗ ಇವರು ಹಸ್ತಿನಾವತಿಯಲ್ಲಿ ಹೋದವರು ಸತ್ತೇ ಹೋಗಿದ್ದಾರೆ ಅಂತೇಳಿ ದುರ್ಯೋಧನ ತೀರ್ಮಾನ ಮಾಡಿ ನೋಡುವಾಗಲೇ ಇವರು ಪಂಚಪಾಂಡವರು ದ್ರೌಪದಿಯೊಂದೊಡಗೂಡಿ ಮದುವೆಯಾಗಿ ಅವರು ಹಸ್ತಿನಾವತಿಗೆ ಬಂದಿರ್ತಾರೆ. ಆದರೆ ಅಲ್ಲಿ ಒಂದೊಂದು ವಿಶೇಷ ಏನಂತ ಹೇಳಿದರೆ, ಆ ದ್ರೌಪದಿಯ ಸ್ವಯಂವರಕ್ಕೆ ದುರ್ಯೋಧನ, ಕರ್ಣ, ಶಕುನಾದಿಗಳು ಕೂಡ ಹೋಗಿರ್ತಾರೆ. ಆದರೆ ಅವರಿಗೆ ಅಲ್ಲಿ ಗೊತ್ತಾಗುವುದಿಲ್ಲ. ಯಾಕೆ? ಕೃಷ್ಣನ ಆ ಒಂದು ಕುತ್ಸುಕ ಬುದ್ಧಿಯಿಂದಾಗಿ ಅವನನ್ನು ಅವರು ಗೊತ್ತುಪಡಿಸುವುದಿಲ್ಲ. ಇತ್ತ ಕಡೆಯಿಂದ ಕರ್ಣ ಬರ್ತಾನೆ ದ್ರೌಪದಿನ ಮದುವೆ ಆಗಬೇಕಂತ ಹೇಳಿ. ಆದರೆ ದ್ರೌಪದಿ ಏನು ಮಾಡ್ತಾಳೆ? ನಾಹಂ ವರ ಯಾಮಿ ಸೂತಪುತ್ರ, ನಾನು ಸೂತಪುತ್ರನನ್ನು ವರಿಸುವುದಿಲ್ಲ ಅಂತ ಹೇಳಿ ತಿರಸ್ಕಾರ ಮಾಡ್ತಾಳೆ. ದುರ್ಯೋಧನನಿಂದ ಆಗೋದಿಲ್ಲ. ಹೀಗೆ ಯಾವಾಗ ಅಲ್ಲಿ ಪಾಂಡವರು ತಮ್ಮ ವೇಷವನ್ನು ಮರೆಸಿ ಬ್ರಾಹ್ಮಣ ರೂಪದಲ್ಲಿ ಬಂದು ಅಲ್ಲಿ ನಿಂತಿರ್ತಾರೆ ಆ ಸ್ವಯಂವರದಲ್ಲಿ. ಕೃಷ್ಣ ಯೋಚನೆ ಮಾಡ್ತಾನೆ, ಇಲ್ಲಿ ಮದುವೆ ಆಗಬೇಕಾದ್ರೆ ಅರ್ಜುನನೇ ಆ ಒಂದು ಆ ಮತ್ಸ್ಯ ಲಾಂಛನವನ್ನು ಭೇದಿಸುವಂಥ ಶಕ್ತಿ ಇರುವುದು ಅರ್ಜುನನಿಗೆ ಮಾತ್ರ ಅಂತ ಹೇಳಿ. ಯಾಕಂತ ಹೇಳಿದರೆ ಅಂಥ ಒಂದು ವಿದ್ಯೆಯನ್ನು ಅರ್ಜುನಾದಿಗಳು ದ್ರೋಣರಿಂದ ಕಲ್ತಿರ್ತಾರೆ. ದ್ರೋಣರು ಅತ್ಯಂತ ಮೇಧಾವಿ. ಆದರೆ ದ್ರೋಣರಿಗೂ ದ್ರುಪದರಿಗೂ ಒಂದು ರೀತಿಯ ವೈರತ್ವ ಇರ್ತದೆ. ಯಾಕೆ? ದ್ರೋಣರು ಅತ್ಯಂತ ಒಂದು ಜ್ಞಾನಿಗಳು ಕೂಡ ಹೌದು. ಪರಶುರಾಮರಲ್ಲಿ ವಿದ್ಯೆಯನ್ನು ಮಾಡ್ತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ದ್ರುಪದ ಕೂಡ, ಅವ ಪಾಂಚಾಲ ದೇಶದ ರಾಜ, ಅವನು ಕೂಡ ಅಲ್ಲಿಗೆ ಬಂದಿರ್ತಾನೆ. ಈ ದ್ರುಪದನಿಗೆ ಆ ಪರಶುರಾಮರು ಹೇಳಿದಂತಹ ವಿದ್ಯೆ ತಲೆಗೆ ಹತ್ತುವುದಿಲ್ಲ. ಆಗ ದ್ರೋಣರು ಮತ್ತು ದ್ರುಪದ ಅವರು ಬಹಳ ಅನ್ಯೋನ್ಯವಾಗಿ ಸ್ನೇಹಿತರಾಗಿರ್ತಾರೆ. ಎಲ್ಲ ವಿದ್ಯೆಗಳಿಂದ ಪರಶುರಾಮರು ಕಲ್ತುಕೊಟ್ಟರು ಕೂಡ ದ್ರುಪದನಿಗೆ ಬೇಕಾದಾಗೆ ಬರುವುದಿಲ್ಲ. ಆದರೆ ದ್ರುಪದನಿಗೆ ದ್ರೋಣರು ಅಷ್ಟು ಒಳ್ಳೆ ರೀತಿಯಲ್ಲಿ ಆ ವಿದ್ಯೆಗಳನ್ನೆಲ್ಲ ಹೇಳ್ಕೊಡ್ತಾರೆ, ಶಸ್ತ್ರಶಾಸ್ತ್ರಗಳನ್ನು. ಮತ್ತು ದ್ರುಪದ ಹೇಳ್ತಾನೆ ಸಂತುಷ್ಟನಾಗಿ, ಹೇ ದ್ರೋಣ, ನಾವು ತುಂಬ ಆತ್ಮೀಯ ಸ್ನೇಹಿತರು, ನಿನಗೆ ಏನಾದರೂ ಸಹಾಯ ಬೇಕು ಅಂತೇಳಿ ಆದರೆ ನನ್ನ ಪಾಂಚಾಲ ದೇಶಕ್ಕೆ ಬಾ, ನಾನು ನಿನ್ನನ್ನು ಎಲ್ಲ ರೀತಿಯಲ್ಲಿ ನೋಡ್ಕೊಳ್ತೇನೆ ಅಂತೇಳಿ ಮಾತು ಕೊಟ್ಟಿದ್ದ. ಆದರೆ ಆ ಮಾತನ್ನು ದ್ರುಪದ ಉಳಿಸಿಕೊಳ್ಳಲಿಲ್ಲ. ಹಾಗಾಗಿ ದ್ರೋಣರಿಗೂ ದ್ರುಪದರಿಗೂ ಒಂದು ರೀತಿಯ ವೈರತ್ವ ಬರ್ತದೆ. ಆಗ ದ್ರುಪದರು ಹೇಳ್ತಾರಂತೆ, ನಿನ್ನನ್ನು ನನ್ನ ಶಿಷ್ಯನಿಂದಲೇ ಪರಾಭವಗೊಳಿಸಿ ನಿನ್ನನ್ನು ಹೆಡೆಮುರಿ ಕಟ್ಟು ನಾನು ತರದಿದ್ದರೆ ನಾನು ದ್ರೋಣ ಅಲ್ಲ ಅಂತ ಹೇಳಿ ಹೋಗ್ತಾರೆ. ಯಾವಾಗ ಅರ್ಜುನ ದ್ರೌಪದಿಯನ್ನು ಮದುವೆ ಆಗ್ತಾನೋ ಆ ದ್ರೌಪದಿ ಹೇಳುವಂಥವಳು ದ್ರುಪದ ರಾಜನ ಮಗಳೇ.
ದ್ರುಪದನಿಗೂ ಇರ್ತದೆ, ನನಗೆ ಅರ್ಜುನನಂತಹ ಒಬ್ಬ ಪರಾಕ್ರಮಿಯಾದಂತಹ ಅಳಿಯಬೇಕು ಅಂತ ಹೇಳಿ. ಯಾಕೆ? ಆ ದ್ರುಪದನನ್ನು ಹಿಡಿದು ಎಳೆದು ತಂದವ ಅರ್ಜುನನೇ. ದ್ರೋಣರ ಮಾತು ಕೇಳಿ ದ್ರುಪದನನ್ನ ಅವ ಮಲಗಿದ ಮಂಚ ಸಹಿತವಾಗಿ ಕಟ್ಟಿ ಎಳೆದು ತಂದು ದ್ರೋಣರ ಮುಂದೆ ಅವನ ಶಿರಭಾಗಿಸ್ತಾನೆ. ಅಂತಹ ಪರಾಕ್ರಮಿಯಾದಂಥ ಆ ಅಳಿಯ ನನಗೆ ಬೇಕು ಅಂತಿರುವಾಗಲೇ ದ್ರೌಪದಿಗೂ ಅರ್ಜುನನ ಸಿಗಬೇಕು ಅಂತ ಇರ್ತದೆ. ಕೃಷ್ಣನ ಉಪಾಯದಿಂದಾಗಿ ದ್ರೌಪದಿ ಮತ್ತು ಅರ್ಜುನರು, ಅಷ್ಟು ಮಾತ್ರವಲ್ಲದೆ ದ್ರೌಪದಿಯಿಂದೊಳಗೂಡಿದಂಥ ಪಂಚಪಾಂಡವರು ಕೂಡ ದ್ರೌಪದಿಯನ್ನು ವಿವಾಹ ಆಗುವಂಥ ಸಂದರ್ಭ. ಇನ್ನು ಮುಂದಕ್ಕೆ ಅವರು ಮತ್ತೆ ಹಸ್ತಿನಾವತಿಗೆ ಬರುವಂಥ ಸಂದರ್ಭ, ಅಲ್ಲಿ ಇಂದ್ರಪ್ರಸ್ಥ ಹಾಗೂ ಬೇರೆ ಬೇರೆ ವಿಚಾರಗಳು, ಹಾಗೆ ಅಲ್ಲಿ ಸಭಾ ಮಧ್ಯದಲ್ಲಿ ಆಗುವಂತಹ ದ್ಯೂತ ಪ್ರಕರಣ ಇನ್ನು ತುಂಬ ಇದೆ. ಅದು ಎಲ್ಲಿವರೆಗೂ ಹೋಗ್ತದೆ ಅಂತ ಹೇಳಿದರೆ, ಆ ಮಹಾಭಾರತದ ಕಥೆಯಲ್ಲಿ ಅವರು ಮತ್ತೆ ವನವಾಸವನ್ನು ಅನುಭವಿಸುವವರೆಗೂ ಹೋಗ್ತದೆ. ಆ ಮುಂದಿನ ಭಾಗವನ್ನು ಮತ್ತೊಮ್ಮೆ ತಿಳಿಸೋಣ ಹೋಗ್ತದೆ.